belagavi ಯಲ್ಲಿ ಚಳಿಗಾಲದ ಅಧಿವೇಶನ ಕಾವು ಪಡೆದುಕೊಂಡಿದ್ದು, ಈಗ ಒಳ ಮೀಸಲಾತಿ ವಿಚಾರಕ್ಕೆ ದೊಡ್ಡ ಚರ್ಚೆಯಾಗಿದೆ. ಈ ವಿಚಾರ ಎತ್ತಿದ ವಿಜಯಪುರದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಎಂದಿನಂತೆ ಸದನದಲ್ಲಿ ಅಬ್ಬರಿಸಿದ್ದಾರೆ. ಮುಸ್ಲಿಂಗೆ ಹೇಗೆ ಮೀಸಲಾತಿ ಕೊಟ್ರಿ ಅಂತ ಸರ್ಕಾರಕ್ಕೆ ಹಿಗ್ಗಾಮುಗ್ಗಾ ಜಾಡಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಸುಪ್ರೀಂ ಕೋರ್ಟ್ ಹೇಳಿದ್ದು ಒಪ್ಪದಿರೋದು ದುಃಖಕರ ವಿಚಾರ. ಅದೇಗೆ ಧರ್ಮದ ಮೇಲೆ ಮೀಸಲಾತಿ ಕೊಟ್ರಿ ಅಂತ ನೇರ ನೇರವಾಗಿ ಪ್ರಶ್ನೆ ಮಾಡಿ ಸದನದ ಗಮನ ಸೆಳೆದ್ರು. ಇದಕ್ಕೆ ಉತ್ತರಿಸಿದ ಸಿಎಂ ಸಿದ್ದರಾಮಯ್ಯ ಸಂವಿಧಾನವನ್ನೇ ಓದಿ ಯತ್ನಾಳ್ಗೆ ಕೌಂಟರ್ ಕೊಟ್ರು. ಆರ್ಟಿಕಲ್ ಹದಿನೈದು ಹದಿನಾರರಲ್ಲಿ ಇರೋದನ್ನು ಓದಿ ಯತ್ನಾಳ್ ಬಾಯಿ ಮುಚ್ಚಿಸುವ ಪ್ರಯತ್ನ ಪಟ್ಟರು ಕೂಡ ಯತ್ನಾಳ್ ಸಿದ್ದರಾಮಯ್ಯಗೆ ಬಗ್ಗಲಿಲ್ಲ. ಕೊನೆಗೆ ಸದನದಲ್ಲಿ ದೊಡ್ಡ ಗದ್ದಲ ಉಂಟಾಯಿತು. ಹಿಂದೂ ಹುಲಿ ಯತ್ನಾಳ್ ಸಿದ್ದರಾಮಯ್ಯರನ್ನೇ ಪ್ರಶ್ನಿಸಿ ಎಲ್ಲರ ಗಮನ ಸೆಳೆದ್ರು. ಯತ್ನಾಳ್ರ ಮಾತುಗಳಿಗೆ ವಿಪಕ್ಷ ಬಿಜೆಪಿ ಕೂಡ ಸೈಲೆಂಟ್ ಆಗಿ ಕೂತಿತ್ತು. ಹೀಗಾಗಿ ಯತ್ನಾಳ್ರೇ ನಿಜವಾದ ವಿಪಕ್ಷ ನಾಯಕನಂತೆ ಮಾತಾಡಿ ಹೈಲೈಟ್ ಆದ್ರು.
ಅದೇ ರೀತಿ ಭಾಳ ಪ್ರಮುಖವಾಗಿ ಈ ರಾಜ್ಯದಲ್ಲಿ ನಮ್ಮ ಕುರುಬ ಸಮಾಜವನ್ನು ಎಷ್ಟಿಗೆ ಸೇರಿಸ್ಬೇಕನ್ನುವಂಥ ಒಂದು ಹೋರಾಟ ಸಹ ಇವತ್ತು ನಡೀತಾ ಇದೆ. ಅದಕ್ಕೆ ಮುಖ್ಯಮಂತ್ರಿಗಳು ಯಾವ ರೀತಿ ನಿರ್ಣಯ ತಗೋತಾರೋ ನೋಡಬೇಕು. ಆದರೆ ಭಾಳ ಒಂದು ರೀತಿ ದುಃಖ ಪಡುವಂಥ ಮುಖ್ಯಮಂತ್ರಿಗಳ ಹೇಳಿಕೆ ಇವತ್ತು ಹೇಳಿದ್ರು, ಹತ್ತು ಪರ್ಸೆಂಟು ಆರ್ಥಿಕವಾಗಿ ಹಿಂದುಳಿದಂತಹ ಸಮುದಾಯಗಳಿಗೆ ಕೇಂದ್ರ ಸರ್ಕಾರ ಸನ್ಮಾನ್ಯ ಮೋದಿಯವರು ಕೊಟ್ಟಂಥದ್ದನ್ನು ಇದು ಅಸಂವಿಧಾನಿಕ ಅನ್ನುವಂಥ ಮಾತನ್ನು ಹೇಳಿದ್ರು. ಸುಪ್ರೀಂ ಕೋರ್ಟ್ ಸಹ ಏನು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ತಂದಂಥ ಆರ್ಥಿಕ ಹಿಂದುಳಿದ ಸಮುದಾಯಗಳಿಗೂ, ಹಾಗಾದರೆ ಆರ್ಥಿಕ ಸಮುದಾಯ ಆರ್ಥಿಕವಾಗಿ ಹಿಂದುಳಿದಂಥ ಸಮುದಾಯಗಳು ಅವ್ರು ಭಾರತೀಯರು ಅಲ್ವಾ?
ಆಯ್ತು
ಅವ್ರಿಗೇನು ಈ ದೇಶದ ಮೇಲೆ ಹಕ್ಕಿಲ್ವಾ? ಯಾವ ಬಡವರು ಎಲ್ಲ ಜ ಜನಾಂಗದಲ್ಲಿ ಬಡವರು ಇದ್ದಾರೆ.
ಆಯ್ತು ಯತ್ನಾಳ್, ಈ ವಿಷಯ ಮಾತಾಡಿ.
ಇವತ್ತು ಲಿಂಗಾಯತರಲ್ಲಿ ಬಡವರು ಇದ್ದಾರೆ, ಒಕ್ಕಲಿಗರಲ್ಲಿ ಬಡವರು ಇದ್ದಾರೆ, ಬ್ರಾಹ್ಮಣರಲ್ಲಿ ಬಡವರು ಇದ್ದಾರೆ. ಹಾಗಾದ್ರೆ ಅವ್ರಿಗೆ ಏನೂ ಕೊಡೇಬಾರ್ದಾ? ನೀವು ಎಪ್ಪತ್ತೈದು ಪರ್ಸೆಂಟ್ ಮಾಡ್ಕೋರಿ, ಏನು ಮಾಡ್ಕೋರಿ ಅದು ಗೊತ್ತಿಲ್ಲ. ಆದರೆ ಲಿಂಗಾಯತರಲ್ಲಿ, ಒಕ್ಕಲಿಗರಲ್ಲಿ, ಬ್ರಾಹ್ಮಣರಲ್ಲಿ, ಮರಾಠರಲ್ಲಿ, ಕ್ಷತ್ರಿಯರಲ್ಲಿ ಈ ಸಮುದಾಯಗಳು ಸಹ ಆರ್ಥಿಕ ಬಡತನದಿಂದ ಇವತ್ತು ಸ್ಲಮ್ದಲ್ಲಿ ನೀವು ನೋಡಿ ಅಧ್ಯಕ್ಷರ, ಸ್ಲಮ್ல ಹೋದರೆ ಈ ಜನನೂ ಸಹ ಅಲ್ಲಿ ಜೀವನ ಮಾಡ್ತಾ ಇದ್ದಾರೆ.
ಆಯ್ತು, ಓಕೆ,
ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸಾರಾಸಗಟಾಗಿ ಏನೋ ಒಂದು ಪೂರ್ವಾಗ್ರಹ ಪೀಡಿತರಾಗಿ ಮಾತಾಡೋದನ್ನು ನಾ ತೀವ್ರವಾಗಿ ಖಂಡಿಸ್ತೇನೆ.
ಬೆಳಿಗ್ಗೆ ಮಾತಾಡಿ.
ಯಾವುದೇ ಜನಾಂಗದ ಬಗ್ಗೆ ಅಸಂವಿಧಾನಿಕ ಯಾವುದು ಅಸಂವಿಧಾನಿಕ ಇದು ಅಂಥವ್ರಿಗೆ ಮೀಸಲಾತಿ ಕೊಡ್ತಾರೆ. ಇವತ್ತು ಆರ್ಥಿಕವಾಗಿ ಹಿಂದುಳಿದಂಥ ಸಮುದಾಯಗಳಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಒಂದು ಹತ್ತು ಪರ್ಸೆಂಟ್ ಕೊಟ್ಟರೆ ಏನೋ ಒಂದು ಅಸಂವಿಧಾನ ಸುಪ್ರೀಂ ಕೋರ್ಟ್ ಹೇಳಿದ ಮೇಲೂ ಅದರ ಬಗ್ಗೆ ಇವತ್ತು ಪ್ರಸ್ತಾಪ ಮಾಡೋದನ್ನು ನಾನು ಖಂಡಿಸ್ತೇನೆ. ಅದೇ ರೀತಿ ಇವತ್ತು ಅನೇಕ ಸಮುದಾಯಗಳಿಗೆ ಟೂ ಮತ್ತು ಸಿ ಪಂಚಮಸಾಲಿ ಸಮುದಾಯ, ಮರಾಠ, ಜೈನ, ಒಕ್ಕಲಿಗ, ಈ ಎಲ್ಲಾ ಸಮುದಾಯಕ್ಕೆ ನ್ಯಾಯ ಕೊಡುವಂತ ವಿರುದ್ಧ ಅಸಂವಿಧಾನಿಕ ಅಂತ ಹೇಳುವಂಥವ್ರು ಯಾವ್ದು ಅಸಂವಿಧಾನಿಕವಾದಂಥ ಧರ್ಮಾಧಾರಿತ ಒಂದು ಮೀಸಲಾತಿಯನ್ನು ಕೊಟ್ಟಾರ, ಇದು ಸರಿಯಲ್ಲ.
ಆಯ್ತು, ಅವರೇ ಬೇರೆ ಕೂಡ ಮಾತಾಡ್ಲಿಕ್ಕಿದ್ದಾರೆ, ಸಲಹೆ ಕೊಡ್ಲಿಕ್ಕಿದ್ದಾರೆ. ಮೇಲ್ ಓಕೆ ದುರ್ಯೋಧನ ಅವರೇ,
ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತೀನಿ, ಈ ಎಲ್ಲ ಸಮುದಾಯಗಳಿಗೆ ನ್ಯಾಯ ಕೊಡುವಂತ ಮತ್ತು ನಮ್ಮ ಎಸ್ ಜಿ ಮಹದೇವಪ್ಪನವರು ಯಾವ್ಯಾವ ಕುಲಶಾಸ್ತ್ರ ಅಧ್ಯಯನ ಆಗ್ಯಾವ
ದುರ್ಯೋಧನ ಐಹೊಳೆ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಎಲ್ಲ ಪರಿಶೀಲಿಸಿ ಎಲ್ಲ ಸಮುದಾಯಕ್ಕೆ ನ್ಯಾಯ ಕೊಡ್ಬೇಕಂತ ನಾವು ವಿನಂತಿ ಮಾಡ್ಕೋತೀವಿ. ಸುಪ್ರೀಂ ಕೋರ್ಟ್
ಆಯ್ತು ಮಾತಾಡ್ಲಿ
ಒಂದ್ಸಾರಿ ಓದ್ಕ
ಒಪ್ಪಿಕೊಂಡಿದೆ, ಕೇಂದ್ರ
ಯತ್ನಾಳ್,
ಕೂತ್ಕೊಳ್ರಿ, ನೀವ್ ಹೇಳುವಾಗ ನಾ ಕೂತಿ
ತಂದಂತ ಟೆನ್ ಪರ್ಸೆಂಟ್ ಆರ್ಥಿಕವಾಗಿ ಹಿಂದುಳಿದ ಜನ ಕೊಟ್ಟಿದ್ದು ಸರಿ.
ಆಯ್ತು ಮಾತಾಡ್ಲಿ, ಆಯ್ತು ನೀವು ಕೂತ್ಕೊಂಡು ಕೇಳಿ.
ಇದು ಸುಪ್ರೀಂ ಕೋರ್ಟ್ ಹೇಳಿದ್ಮ್ಯಾಗ
ಕೂತ್ಕೊಳ್ರಿ ಪ್ಲೀಸ್.
ಯತ್ನಾಳ್ ಅವರೇ,
ಸುಪ್ರೀಂ ಕೋರ್ಟ್ ಹೇಳಿದ್ರೆ
ಬೇಕಾಬಿಟ್ಟಿ ಮಾಡಿರೋ ಸಂವಿಧಾನ ತಿದ್ದುಪಡಿ
ಏ ನೀವು ಕೂತ್ಕೊಂಡು ಇವರೇ
ಸಂವಿಧಾನಾತ್ಮಕವಾಗಿ ಇದೆ.
ಮಾಡಲಿಲ್ಲ.
ಮಾತಾಡ್ತಾರೆ.
ಯಾಕೆ ಲಿಂಗಾಯತರು ಒಕ್ಕಲಿಗರು ಈ ದೇಶದ ನಾಗರಿಕರಲ್ವಾ?
ಶಿವಲಿಂಗ ಅವ್ರೆ, ಬಸಂತಪ್ಪ ಅವರೇ, ಯತ್ನಾಳ್ ಯತ್ ಯತ್ನಾಳ್ ಅವರೇ, ನೀವು ಅಲ್ಲಿ ಯಾಕೆ ಮಾತಾಡ್ತೀರಿ?
ನಾವೇ ಯಾಕೆ ನಮ್ಮ ಹಕ್ಕನ್ನು ಕೇಳಬಾರ್ದು? ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ
ಆಯ್ತು,
ಕೂತ್ಕೊಳ್ರಿ, ಆಯ್ತಲ್ಲ, ನೀವ್ ಹೇಳ ಆಯ್ತಲ್ಲ,
ಮೀಸಲಾತಿಗೆ ನಾವು ವಿರೋಧ
ನಿಮ್ಮ
ಕೂತ್ಕೊಳ್ಳಿ ಪ್ಲೀಸ್.
ಇಲ್ಲ.
ಅಭಿಪ್ರಾಯ ತಾವು ಹೇಳಿದ್ದೀರಿ.
ಸನ್ಮಾನ್ಯ ಮುಖ್ಯಮಂತ್ರಿಗಳು, ನೀವು ನಿಮ್ಮ ನಿಮ್ಮ ಕುರುಬ ಜನಾಂಗನ ಯಾಕೆ ಯಾವತ್ತೂ ಎಷ್ಟಿಗೆ ಸೇರಿಸ್ತಾ ಇಲ್ಲ?
ಏ ಬಸಂತಪ್ಪ ಅವರೇ, ಬಸಂತ ಬಸಂತಪ್ಪ ಅವರೇ, ಅಯ್ಯೋ ನೀವ್ ಯಾಕೆ ಮಾತಾಡ್ತೀರಿ ಅಲ್ಲಿ?
ನೀವ್ಯಾಕೆ ಅದ್ರ ಬಗ್ಗೆ ಮಾತಾಡುವುದಿಲ್ಲ ಇವತ್ತು?
ಒಬ್ಬ ಯತ್ನಾಳ್ ಅವರಿಗೆ ಇದು ಹಿರಿಯ ಶಾಸಕರು, ಆಮೇಲೆ ಕೇಂದ್ರದಲ್ಲಿ ಮಂತ್ರಿ ಆಗಿದ್ದವರು. ನಾನು ಸಂವಿಧಾನ ಗೊತ್ತಿದೆ ಅಂತ ಅನ್ಕೊಂಡಿದ್ದೀನಿ ನಾನು ಅವ್ರಿಗೆ. ಆರ್ಟಿಕಲ್ ಏ ತಾಳ್ರಿ, ಕೂತ್ಕೊಳ್ರಿ, ಗೊತ್ತಿದೆ ಅದು.
ಆಯ್ತು, ನೀವ್ಯಾರು ಮಾತಾಡ್ಬೇಡಿ.
ಆರ್ಟಿಕಲ್ ಫಿಫ್ಟೀನ್ ಸಿಕ್ಸ್ಟೀನ್ ಓದ್ರಿ ಸ್ವಲ್ಪ. ಆರ್ಟಿಕಲ್ ಫಿಫ್ಟೀನ್ ಸಿಕ್ಸ್ಟೀನ್ ಓದ್ರಿ.
ಯತ್ನ ಯತ್ನಾಳ್ ಅವ್ರಿಗೆ ಮಾತಾಡಿ ಮುಗಿಸ್ಲಿ.
ಮುಖ್ಯಮಂತ್ರಿಗಳೇ, ಮತ್ತೆ ಸುಪ್ರೀಂ ಕೋರ್ಟ್ ಹೆಂಗ ತೀರ್ಪು ಕೊಡ್ತು? ಸುಪ್ರೀಂ ಕೋರ್ಟ್ ಹೆಂಗ್
ಯತ್ನಾಳ್
ಏ ಮಾನ್ಯ
ಹೇಳ್ತದೆ?
ಆಯ್ತಪ್ಪ, ನೀವ್ ಯಾಕೆ ಎದ್ದು ಮಾತಾಡ್ತೀರಿ?
ಅಧ್ಯಕ್ಷರೇ,
ಸುಪ್ರೀಂ ಕೋರ್ಟ್ ನಡೆಯೋದು ಭಾರತದ ಸಂವಿಧಾನದ ಮೇಲೆ.
ಯತ್ನಾಳ್ ಅವರೇ, ನೀವು ಸುಮ್ಮನೆ ಕೂತ್ಕೊಳ್ಳ, ಮಾತಾಡಿ ಮುಗಿಸ್ಲಿ.
ಏನ್ ಇವ್ರು ನೀವೊಬ್ರಿಗೇನೆ ಮಾತಾಡೋದು ಬರೋದು?
ಸಬ್ ಸಬ್ ಕ್ಲಾಸ್
ರಾಯರೆಡ್ಡಿ ಪ್ಲೀಸ್, ರಾಯರೆಡ್ಡಿ, ರಾಯರೆಡ್ಡಿ ಅವರೇ,
ನಮ್ಗೇನ್ ಮಾತಾಡೋದು ಬರಲ್ವಾ?
ಅಲ್ಲ ಸಿ ಎಂ ಅವರೇ, sub class sub clause four ಓದಿದ್ರೆ ಸಾಕು ಅವರು.
Rayareddy ಕೂತ್ ಆಯ್ತು. ರಾಯರೆಡ್ಡಿ ಅವರೇ,
Article fifteen sub clause four.
ಮಾನ್ಯ ಅಧ್ಯಕ್ಷರೇ, ಏ
ರಾಯರೆಡ್ಡಿ ಅವರೇ,
ಮಾನ್ಯ ಅಧ್ಯಕ್ಷರೇ, ನಾನು ಹೇಳದ್ದು Article fifteen sixteen of the Indian Constitution does not say does not say ಬಹಳ ಸ್ಪಷ್ಟವಾಗಿದೆ ಕಾನೂನಿನಲ್ಲಿ. Article sixteen seventy I mean fifteen ನಲ್ಲಿ ಬಹಳ ಸ್ಪಷ್ಟವಾಗಿದೆ, ಆರ್ಥಿಕವಾಗಿ ಹಿಂದುಳಿದವರಿಗೆ ಮೀಸಲಾತಿ ಕೊಡಬೇಕು ಅನ್ನೋದಿಲ್ಲ. ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿರೋರಿಗೆ ಮೀಸಲಾತಿ ಕೊಡಬೇಕು ಅಂತ ಆರ್ಟಿಕಲ್ ಫಿಫ್ಟೀನ್ ಆರ್ಟಿಕಲ್ ಸಿಕ್ಸ್ಟೀನ್ ನಲ್ಲಿ ಹೇಳಿರ್ತಕ್ಕಂಥದ್ದು. ಅದನ್ನು ಹೇಳದೆ ನಾನು ಪ್ರಸ್ತಾಪ ಮಾಡಿದೆ.
ಅಧ್ಯಕ್ಷರೇ,
ಆಯ್ತು.
ಅದಕ್ಕೆ ಅದಕ್ಕೆ
ಧರ್ಮಾಧಾರಿತ ಮೀಸಲಾತಿ ಕೊಡ್ಲಕ್ ಬರುದಿಲ್ಲ. ನೀವು ಮುಸ್ಲಿಮರಿಗೆ ಹೆಂಗ್ ಮೀಸಲಾತಿ ಕೊಟ್ರಿ?
ಇನ್ನೊಂದ್ ಇನ್ನೊಂದ್ ಸಾರಿ ಸಂವಿಧಾನ ಓದ್ಕೊಳ್ಳಿ.
ಇದನ್ನ ಪ್ರಶ್ನೆ ಮಾಡ್ತೀನಿ.
ಅದು ನಾನು ಸಂವಿಧಾನ ಕೊಡಮ್ಮ ಇಲ್ಲಿ.
ಧರ್ಮ ಆಧಾರಿತ ಮೀಸಲಾತಿ ಕೊಡ್ಲಿಕ್ಕೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ನೀವು ಮುಸ್ಲಿಮರಿಗೆ ನೇರವಾಗಿ ಹೆಂಗ ನೀವು ಮೀಸಲಾತಿ ಕೊಟ್ರಿ?
ಅಯ್ಯೋಲೆ
ಆರ್ಟಿಕಲ್ ಫಿಫ್ಟೀನ್ ತೆಗಿಯಮ್ಮ. ಎರಡೂ ಕಡೆ ಇದೆ, ಫಿಫ್ಟೀನ್ ಸಿಕ್ಸ್ಟೀನ್ ಎರಡೂ ಕಡೆ ಒಂದೇ ಕಡೆ ಇದೆ.
ಆಯ್ತು ಆಯ್ತು ಅವರೇ,
ಎಲ್ಲಮ್ಮ
ಕೂತ್ಕೊಳ್ಳಿ, ಯಾರು ಕೂತ್ಕೊಳ್ಳಿ, ಇಲ್ಲಿ ಬನ್ನಿ, ಪಕ್ಕದಲ್ಲಿ ಕೂತ್ಕೊಳ್ಳಿ.
Equality of opportunity in matters of public employment. There shall be equality of opportunity for all citizens in matters relating to employment or appointment to any office under the No citizen shall, on grounds only of religion, race, caste, sex, descent, place of birth, residence of any of them, be ineligible, ineligible or discriminated against in respect of any employment for office under. Nothing in this schedule article shall prevent Parliament from making any law presenting in regard to class or classes employment of opportunity of the local. Uh,
Sub clause four.
fifteen ಇಲ್ಲಿ fifteen ಇಲ್ಲಿ uh, prohibition of discrimination on grounds of religion, race.
Sub clause four ಸಾಕೆ?
Uh, the state shall not discriminate against any citizen on grounds of only of religion, race, caste. Uh,
ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಗೊಂದಲಕ್ಕೆ ಬಿದ್ದಾರೆ. ಅವರಿಗೆ ಸ್ಪಷ್ಟವಾದಂತ ಸಂವಿಧಾನ ಬಗ್ಗೆ ಗೊತ್ತಿಲ್ಲ.
ಆಯ್ತು, ನೀವು ಕೂತ್ಕೊಳ್ಳಿ. ಆಯ್ತು,
ನಾ ಹೇಳ್ತೀನಿ, ಸುಪ್ರೀಂ
ಇದೆಲ್ಲ ಮಾ
ಯತ್ನಾಳ್ ಆಯ್ತು.
ಕೋರ್ಟ್ನಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರು ಟೆನ್ ಪರ್ಸೆಂಟ್ ಆರ್ಥಿಕ ಹಿಂದುಳಿದವರು ಕೊಟ್ಟಾರಲ್ಲ, ಅದು
ಅದಕ್ಕೆಲ್ಲ ಮಾತಾಡಿ ಮಾತಾಡಿ ಕೂತ್ಕೊಳ್ಳಿ. ಈಗ ನೀವು ಮಾತು ಹೇಳಿದಿರಿ.
Vishalakshi, sub clause four ತೆಗೆದು ಅಷ್ಟೇ ಸಾಕು.
ಸಂವಿಧಾನಾತ್ಮಕವಾಗಿದೆ.
ಇಲ್ಲಪ್ಪ,
ಸುಪ್ರೀಂ ಕೋರ್ಟ್ ಹೇಳದ ಮೇಲೆ ಅದು ಸಂವಿಧಾನಾತ್ಮಕವಾಗಿನೇ ಕೇಂದ್ರ ಸರ್ಕಾರ ಕೊಟ್ಟಿದೆ.
Sub clause four.
ಆಯ್ತು, ಎಷ್ಟು ಸಲ ಹೇಳ್ತೀರಿ?
ಆದ್ರೆ ದುರ್ದೈವ ಅಂದ್ರ ಇಲ್ಲಿ ಬಿಜೆಪಿ ಶಾಸಕರು ಚಪ್ಪಾಳೆ ಸಹಿತ ಹೊಡೆದ ಕೂತಿದ್ದು ದುರ್ದೈವ ಅಂತ ಇವತ್ತು ಹೇಳಕ್ ಬಯಸ್ತಾ ಇದ್ದೀನಿ.
ಹೇಳಿದ್ದೆಲ್ಲ ಹೇಳ್ತೀರಿ ಯಾಕೆ? ಆಯ್ತು, ಸರಿ ಆಯ್ತು, ಬಿಡ್ರಿ,
ನಾಳೆ
nothing
ಆಯ್ತು.
ಯತ್ನಾಳೆ ಗೊಂದಲ.
ನೋಡಿ, ನಿಮ್ಗೆಲ್ಲ ಇದೊಂದು ಅನುಭವ, ಈ ರೀತಿ ಚರ್ಚೆ ಕೂತ್
nothing in this article ಏ ಮಾನ್ಯ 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 ಅಧ್ಯಕ್ಷರೇ, nothing in this article shall prevent the state from making any provision for reservation in matters of promotion or consequential authority, um, seniority or any class or classes of posts or under the state in favor of scheduled caste and scheduled tribe, in which opinion of state are not adequately represented in the service of. Nothing in this article shall prevent the state from considering any
ಸುಮ್ಮ ಕೂತ್ಕೊಳ್ಳಿಪ್ಪ.
ಅದಕ್ಕೆ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳೇ
unfilled vacancies of year which are reserved
ಆಯ್ತು,
ಗೊಂದಲಕ್ಕೀಡಾಗಿದ್ದಾರೆ.
up in that
ಆದ್ರೆ ಪಾಪ
ಯತ್ನಾಳ್ don't talk.
year because of the provision of reservation made for
ಬಿಜೆಪಿಯವರು ಗಪ್ಪ ಬಾಯಿ ಮುಚ್ಕೊಂಡು ಕೂತಾರೆ ಬೆಣ್ಣೆ ತಿನ್ಕೋತ.
ಯತ್ನಾಳ್ರೆ,
as a separate class of and so and so.
ಎ- ಎಲ್ಲಿ ಇದು? ಎಲ್ಲಿ ಇಲ್ವಲ್ಲ?
ಅದು ಇಲ್ಲ, ಇಲ್ಲಾರ್ದು ಇಲ್ಲೇ ಇಲ್ಲ, ಇದ್ದದ್ದು ಇದ್ದೇ ಇದೆ, ಇರ್ಲಾರ್ದು ಇಲ್ಲೇ ಇಲ್ಲ.
ಯತ್ನಾಳ್
ಸುಪ್ರೀಂ ಕೋರ್ಟ್ ಹೇಳಿದ ಮ್ಯಾಗ ಫೈನಲ್. ಅದೇ ನಮ್ಮ ಸಂವಿಧಾನ ಎತ್ತಿ ಹಿಡಿದಿದ್ದಾರೆ.
ಹಾಗೆ
ಇವತ್ತು ಮೇಲ್ಜಾತಿಯವರು
ನೋಡಿ
ಯತ್ನಾಳ್ ತಾವು ಕೂತ್ಕೊಳ್ಳಿ, ಸುಮ್ಮನೆ ಯಾಕೆ ಮಾತಾಡ್ತೀರಿ?
ಅಂತ ನಾವೇನ್ ಅಂತೀವಲ್ಲ, ಲಿಂಗಾಯತರು, ಬ್ರಾಹ್ಮಣರು, ಒಕ್ಕಲಿಗರು, ಕ್ಷತ್ರಿಯರು, ರೆಡ್ಡಿಗಳು ಎಲ್ಲರಿಗೂ ಮೀಸಲಾತಿ ಬೇಕೇ ಬೇಕು.
ಅಧ್ಯಕ್ಷರೇ, Enable reservation for socially
ನಾವು ಈ ದೇಶದ ಪ್ರಜೆಗಳಿದ್ದೀವಿ, ನಾವು ದೇಶ ಭಕ್ತರಿದ್ದೀವಿ,
ಅಧ್ಯಕ್ಷ ಅಧ್ಯಕ್ಷರೇ one one minute one minute
ಮುಖ್ಯಮಂತ್ರಿ ಇದ್ದಾರೆ.
ನಾವು ದೇಶ ವಿರೋಧಿಗಳಲ್ಲ, ನಾವು ದೇಶದ ವಿರುದ್ಧ ಕೆಲಸ ಮಾಡೋರಲ್ಲ, ನಾವು ಪಾಕಿಸ್ತಾನ
ಅಧ್ಯಕ್ಷರೇ, Article fifteen Article fifteen sub clause section
Yatnal ನೋಡಿ,
ಜಿಂದಾಬಾದ್ ಅನ್ನುವಂತ
four and five.
ಬೇರೆ ಮಾತಾಡ್ಲಿ, ನೀವೊಬ್ರು ಮಾತಾಡಿ ಮುಗೀತಾ?
ನಾಯಕಲ್ಲ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಬೇರೆ ಮಾತಾಡ್ಬೇಡವಾ? ಇಂಥ ಆಯ್ತು, ಅವ್ರು ವಿಚಾರ
ಅಧ್ಯಕ್ಷರ ಮುಖ್ಯಮಂತ್ರಿಗಳ ಗೊಂದಲದಾಗ ಅದಾರ.
ಆರ್ಟಿಕಲ್ ಫಿಫ್ಟೀನ್ಗೆ
ಹೇಳ್ತಾರೆ.
ಯಾ ಮಾ ಪಾರ್ಟಿಕಲ್ ದಂಡ್ ಅಂಡ್ ಏನ್ ದಂಡ್ ಅಂಡ್ ದಂಡ್ ಅಂಡ್
ಸಿಕ್ಸ್ಟೀನ್ಗೆ ತಿದ್ದುಪಡಿ ತಗೊಬಂದಿದ್ದಾರೆ. ತಕೊಬಂದು ಹೊಸ್ದಾಗ್ ಸೇರ್ಸಿದ್ರು. ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ ಅನ್ನೋದನ್ನ ಹೊಸ್ದಾಗ್ ಸೇರ್ಸಿದ್ರು.
ಏನ್ ತಪ್ಪಾಯ್ತು?
ಅದಕ್ಕಿಂತ ಮೊದಲು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇರಲಿಲ್ಲ.
ಇಲ್ಲ, ಹೊಸದಾಗಿ ಕಾಲ ಕಾಲಕ್ಕೆ
ಹೆಂಗಾಗುತ್ತೆ ಸರ್? ಏ ಮಾತಾಡ್ಲಿ ಬಿಡ್ರಿ ಮುಖ್ಯಮಂತ್ರಿಗಳು.
ಕಾನ್ಸ್ಟಿಟ್ಯೂಷನ್
ಅಧ್ಯಕ್ಷರೇ, ಬಾಬಾ ಸಾಹೇಬ್
ಏ
ಮಾಡಿ ಎಕನಾಮಿಕಲಿ ವೀಕರ್
ಅಂಬೇಡ್ಕರ್ ಅವರು
ಕುತ್ಕೊಳ್ರಿ.
ಸೆಕ್ಷನ್ಸ್ ಅಂತ
ನಮ್ಮ ಸಂವಿಧಾನ ಶಿಲ್ಪಿ
ಮುಖ್ಯಮಂತ್ರಿ ಮಾತಾಡ್ತಾರೆ, ಕುತ್ಕೊಳ್ರಿ.
ಆಯ್ತು,
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು
ಎಲ್ಲ ಸದಸ್ಯರು ಎದ್ದು ಎದ್ದು ನಿಂತ್ಕೊಂತೀರ.
ಮಾಡಬೇಕಾದಂತ ಅಗತ್ಯ ಇದೆಯಾ?
ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಯತ್ನಾಳ್ ಅವ್ರೆ ಸ್ವಲ್ಪ ಕೂತ್ಕೊಳ್ಳಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಲ ಕಾಲಕ್ಕೆ
ಹೈವಲೆ
ಸುಮ್ನೆ ಬಾಯಿ
ಹೈವಲ್
ಕಾಲ
ಮಾತಾಡ್ಕೊಂಡು
ಮಾತಾಡಿ.
ಕಾಲಕ್ಕೆ ಆಯಾ ಪರಿಸ್ಥಿತಿ
ಕೂತ್ಕೊಂತೀರಾ?
ವೆಯ್ಟ್ ವೆಯ್ಟ್
ಅನುಗುಣವಾಗಿ ಮೀಸಲಾತಿಯಲ್ಲಿ ಬದಲಾವಣೆ ಆಗ್ಬೇಕಂತೇಳಿ
ಸನ್ಮಾನ್ಯ ಸನ್ಮಾನ್ಯ
ಏ ಯತ್ನಾಳ್ ಅವ್ರೆ,
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ.
ಏ ಕುತ್ಕೊಳ್ರಿ ಸುಮ್ನೆ.
ಎಲ್ಲ ಬಸವ ಈ ಬಸವರಾಜ ರೆಡ್ಡಿ
ಆನಂದ್ ಅವ್ರು ಮಾತಾಡ್ತಾರೆ.
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಈ ಪ್ರಾವಿಷನ್ ಓದಪ್ಪ ನೀನು.
ಅವರ ಫೋರ್ ಸೀಟ್ ಪಾಯಿಂಟ್ ಆಫ್ ಆರ್ಡರ್ ಏನು ಬೇಕಾಗಿಲ್ಲ.
ಯತ್ನಾಳ್
ಹೇಳಿ ಮುಖ್ಯಮಂತ್ರಿಗಳೇ, ನೋಡಿ ಕಾಲ
ಯತ್ನಾಳ್ ಅವರೇ, ಈ ಪ್ರಾವಿಷನ್ ಓದಿ.
ಯತ್ನಾಳ್ ಕೂತ್ಕೊಳ್ಳಿ, ಅವ್ರ ಹತ್ರ ಮಾತಾಡಿ ಮುಗಿಸ್ಲಿ. ನೀವು ಕೂತ್ಕೊಳ್ಳಿ ಈಗ. ಆದ್ರೆ ಮಾತಾಡ್ಲಿಕ್ಕೆ ಇಪ್ಪತ್ತು ಮೂವತ್ತು ನಿಮಿಷ ಮಾತಾಡಿದ್ರೆ ಮತ್ತೆ ಮತ್ತೆ ಏನ್ ನಿಮ್ದು? ಆಯ್ತು, ಕೂತ್ಕೊಳ್ಳಿ.
Sub section four and five ಓದ್ಬಿಡಿ.
ಹಾ,
ಸಿಕ್ಸ್ ಅಲ್ಲಿ ಏನಾಗಿದೆ, ಒಂದ್ ಒಂದೂರ ಮೂರನೇ ಅಮೆಂಡ್ಮೆಂಟ್ ಮಾಡಿದ್ದಾರೆ, sub
ಆಯ್ತು
ಹೌದು.
sub section four and five.
ಬಡತನ ಇದೆ ಅಧ್ಯಕ್ಷರೇ.
ಅದೇ
ಇಲ್ಲ, ನಾನು
ಮುಖ್ಯಮಂತ್ರಿಗಳು ದಾರಿ ತಪ್ಪಿಸೋ ಕೆಲಸ
ನೋಡ್ರಿ, ಆಯ್ತು ಬಿಡಿ ಸರ್.
ನೋಡಿ, ಯಾರ್ದು ರೆಕಾರ್ಡ್ ಕಳಿಸ್ಬೇಡಿ.
ಮಾಡಬಾರ್ದು.
ಯತ್ನಾಳ್ ಮಾತಾಡಿ.
ಪಾದ ಕೆಟ್ಟ ನನಗೆ ಅನಿಸ್ಲಾಕತ್ತಿದ್ ವಿರೋಧ ಪಕ್ಷ ಆರಾಮಾಗಿ
ಸರ್, ಆಮೇಲೆ ಹೋದ್ರೆ ಆಯ್ತು ಬಿಡಿ ಸರ್.
ವೆಯ್ಟ್ ಅಪ್ಪ,
ಹಾಯಾಗಿ ಕೂತಿದ್ದು, ಇದನ್ನು ನಾನು ಖಂಡಿಸುತ್ತೇನೆ.
ಆಯ್ತು ಆಯ್ತು ಆಯ್ತು. Nothing in this article
ಏ Rayareddy ಅಂತ ಹೇಳ್ತಾರೆ ಸುಮ್ನೆ ರೀ.
ನೀವು ಅಲ್ಲ ಏನಂದ್ರೆ
of Article twenty nine shall
ಈಗಾಗಲೇ ಮುಖ್ಯಮಂತ್ರಿಗಳು
ಮಾತಾಡಿ ಮುಗಿಸ್ಲಿ.
prevent the state from making any special provision for the advancement of any soci- socially socially and educationally backward classes.
wait, ಆಯ್ತು
Socially and educationally. ಇದು fifteen clause four, sub clause four. Sub clause four ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ.
ನಾನು ಸೋಷಿಯಲಿ ಸೋಷಿಯಲಿ ಎಜುಕೇಶನ್ ಅಲ್ಲಿ ಬ್ಯಾಕ್ವರ್ಡ್ ಇದ್ದವ್ರನ್ನ ಸೇರ್ಸಂತ ಹೇಳಿನಿ.
Clause five, clause five ನಲ್ಲಿ nothing in this
ಮಿ
ಮಹಾದೇವಪ್ಪನವ್ರಿಗೆ ನಾವು ಒತ್ತಾಯ
article
ಆಯ್ತು, ಒಂದ್ ಸೆಕೆಂಡ್.
ಮಾಡಿದ್ದು socially education ಅಲ್ಲಿ.
sub clause one or clause one Article nineteen
Yatnal ಯಾಕೆ ಮಾತಾಡಿದ್ರು?
ಆದ್ರೆ ಮುಖ್ಯಮಂತ್ರಿಗಳು ಮೇಲ್
state from making socially and educationally socially and educationally.
ಮಾತಾಡಿ ಮಾತಾಡ್ಬೇಡಿ ಅವ್ರ Yatnal.
This is the constitution.
ಇವತ್ತು ಏನು ಹತ್ತು Percent ಕೊಟ್ಟಿದ್ ವಿರೋಧ ಮಾಡ್ತಾ ಇದ್ದಾರೆ.
ಆಮೇಲೆ ಅಮೆಂಡ್ಮೆಂಟ್ ತಗೊಂಬಂದು ನೂರ್ ಮೂರನೇ ಅಮೆಂಡ್ಮೆಂಟ್
ಇವತ್ತು ನಾನು ಕೇಳ್ತೇನೆ, ನೀವು
ಏ ಕುತ್ಕೊಳ್ರಿ ಯತ್ನಾಳ್ ಅವ್ರೆ, ಸಿ ಎಂ ಅವ್ರು ಮಾತಾಡ್ಲಿ.
ಮತ್ತೆ ಹೋಗಿ ಐವಲೆ ಅವ್ರೆ, ಐವಲೆ.
ಹಾ, ಅದು
ಅವ್ರಿಗೆ
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ
ನಿಮ್ಗೆ
ತಗೊಬಂದ್ರು, ಕ್ಲಾಸ್ ಸಿಕ್ಸ್ ಸೇರಿಸಿದ್ರು. ಅದಕ್ಕಿಂತ ಮೊದಲು ಒರಿಜಿನಲ್ ಕಾನ್ಸ್ಟಿಟ್ಯೂಷನ್ ಸೋಷಿಯಲಿ ಅಲ್ಲಿ ಅಂತ ಇದೆಯೇ ಹೊರತು ಎಕನಾಮಿಕಲಿ ಅನ್ನೋ ಪದ ಇಲ್ಲ.
ಮುಖ್ಯಮಂತ್ರಿಗಳು ತಮ್ಮ ಸಮುದಾಯಕ್ಕೆ ತಮ್ಮ ಇದೆ ತಮ್ಮ ಸಮಾಜಕ್ಕೆ.
ಐವಲ್ಲಿ ಅಶ್ವಥ್
ಅದಕ್ಕೆ ನಾನು ಹೇಳ್ತೇನೆ ಮುಖ್ಯಮಂತ್ರಿಗಳೇ,
ಅಶ್ವಥ್ ಅವರೇ.
ನಿಮ್ನ ಮಿಸ್ಗೈಡ್ ಮಾಡ್ಬಿಟ್ರು ನಿಮಗೆ.
ನೀವು ಸದನವನ್ನ ಮಿಸ್ಗೈಡ್ ಮಾಡಬೇಡಿ.
ಅಶ್ವಥ್
ಸದನವನ್ನ ತಪ್ಪು ದಾರಿಗೆ ಎಳಿಬೇಡಿ.
ನಿಮ್ಗೆ ಮಿಸ್ಗೈಡ್ ಮಾಡಿದ್ದಾರೆ.
ಏನ್ ಮಾತಾಡ್ತಾರೆ ಕೇಳ್ರಿ ಪೇಷನ್ಸ್ ಅಲ್ಲಿ.
ಅಶ್ವಥ್
ತಿದ್ದುಪಡಿ ಆಗಿ ನಿಮ್ಗೆ ಗೊತ್ತಾಗ್ಲೇ ಇಲ್ಲ ಸರ್.
ಅವ್ರು ಹೇಳ್ತಾರೆ ಕೇಳ್ರಿ ಮುಖ್ಯಮಂತ್ರಿಗಳು.
ಯತ್ನಾಳ್ ಎದ್ದು ಕೂತ್ಕೊಳ್ಳಿ ಅಲ್ಲಿ, ಸಾಕು ನಿಮ್ಗೆ.
ಅಧ್ಯಕ್ಷರೇ.
ಕೂತ್ಕೊಳ್ಳಿ. ಮತ್ತೆ ಮತ್ತೆ ಮಾತಾಡ್ತಾರೆ. ಸಾಕು ಸಾಕು.
ಅಧ್ಯಕ್ಷ, ಒಂದ್ ಮಿನಿಟ್, ಒಂದ್ ಮಿನಿಟ್. ಅಶೋಕ್ ಅವರೇ, ಕೇಳ್ರಿ. ಅಶೋಕ್ ಅವರೇ, ಅಶೋಕ್ ಅವರೇ, ದಯವಿಟ್ಟು. ಅಶೋಕ್ ಅಶೋಕ್ ಅವರೇ, ದಯವಿಟ್ಟು ಸರ್. ಅಧ್ಯಕ್ಷರೇ, ಪ್ಲೀಸ್ ಪರ್ಮಿಟ್.
ಮುಖ್ಯಮಂತ್ರಿಗಳು ಕಳ್ಸಿರೋದ್ ನಿಮ್ಮನ್ನ ಕುತ್ಕೊಳ್ರಿ.
ಅಧ್ಯಕ್ಷರೇ, ಆ ರಾಜ್ಯಗಳು ಕೊಡ್ಲಿಕ್ಕೆ ಆಗ್ತಾ ಇಲ್ಲ.
ಅಧ್ಯಕ್ಷರೇ, ಸುಪ್ರೀಂ ಕೋರ್ಟ್ನಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಮಾಡಿದಂತ ಮೀಸಲಾತಿಯನ್ನ ಎತ್ತಿ ಹಿಡಿದಿದೆ.
ಯಾಕ- ಯಾಕಂದ್ರೆ ಏನಾಗಿದೆ? ನಿಮಿಷ ರೀ. ಪ್ಲೀಸ್ ಪರ್ಮಿಟ್
ನಾವು ನೀವು ಎಪ್ಪತ್ತೈದು ಪರ್ಸೆಂಟ್ ಮಾಡಿ ನಮ್ಮ ತಕರಾರಿಲ್ಲ.
ಅಧ್ಯಕ್ಷರೇ, ಅದನ್ನ ಯಾಕೆ ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀನಿ ನಾನು.
ಉಳಿದ ಜನಾಂಗಗಳಿಗೂ ನಮಗೂ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಏ ಬ- ಬಡತನ ಇರೋರಿಗೆ ನ್ಯಾಯ ಸಿಗಬೇಕು
ಯಾಕೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ಫಿಫ್ಟಿ ಪರ್ಸೆಂಟ್ ಅಬೌವ್ ರಿಸರ್ವೇಶನ್ ಮಾಡ್ಲಿಕ್ಕೆ ಸ-
ನಿನಗೆ ಹತ್ತು ಪರ್ಸೆಂಟ್ ಕೊಡೋದು ಬೇಡ, ನಾವು ವಿರೋಧ ಮಾಡಲ್ಲ.
ನಮ್ಮ ಆಗ್ರಹ.
ಫಸ್ಟ್ ಸೂಚಕ್ ಬಂದ್ರೆ ಕೊಟ್ಟು ಮಾಡ್ಕೇವ ಮೊದ್ಲು.
ಆಯ್ತು, ಈಗ ಅಶೋಕ್ ಅವರು
ಹಿಂಗಾಗಿ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಹೇಳಿದ್ ಸರಿ ಇದೆ.
ಹೇಳಿದ್ರಲ್ಲ.
Subsection four five And subsection six ಅಲ್ಲಿ ಅಮೆಂಡ್ಮೆಂಟ್ ತಂದಿದ್ರಿ, it's a later stage.
Okay. ಆಯ್.
ಆದ್ರೆ ಆದ್ರೆ ಅಧ್ಯಕ್ಷರೇ, ಐವತ್ ಪರ್ಸೆಂಟ್ ಇಂತ ಹೆಚ್ಚು ರಿಸರ್ವೇಶನ್ ಕೊಡುವಂತ ಸ- ಸಂದರ್ಭದಲ್ಲಿ ಇಲ್ಲದೆ ಇರೋದ್ರಿಂದ ನಮ್ಮ ರಾಜ್ಯದಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಅಧ್ಯಕ್ಷರೇ, ಈಗನೂ ಇದು ಅಮೆಂಡ್ಮೆಂಟ್ ಅಲ್ಲ. ಒಳ ಮೀಸಲಾತಿನೂ ಇದು ಅಮೆಂಡ್ಮೆಂಟ್ ಅಲ್ಲ.
ನಮ್ಮ ರಾಜ್ಯದಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಇವರು ಇವ್ರು ಹೇಳ್ತಾರೆ ಇದು ಅಮೆಂಡ್ಮೆಂಟ್.
ಅದಕ್ಕಾಗಿ ನಮ್ಮ ಮುಖ್ಯಮಂತ್ರಿಗಳು ಈಗ
ಇದು ಹೆಂಗ
ಯತ್ನಾಳ್ ಕೂತ್ಕೊಳ್ಳಿ.
ಐವತ್ತಾರು ಪರ್ಸೆಂಟ್ ಬದಲಾಗಿ ಎಪ್ಪತ್ತೈದು ಪರ್ಸೆಂಟ್ ರಿಸರ್ವೇಶನ್ ಒಂದ್ ನಿಮಿಷ ರೀ,
ಸಂವಿಧಾನಾತ್ಮಕವಾಗಿದೆಯೋ ಮೋದಿ ಅವರು ತಂದಂತ
ಅರಮನ ಅಧ್ಯಕ್ಷರೇ, ಅವ್ರ ಬಾಯಿಲಿಂದ
ಎಪ್ಪತ್ತೈದು.
ಸಂವಿಧಾನಾತ್ಮಕವಾಗಿದೆ.
ತಿದ್ದುಪಡಿ ಸ್ವಾಗತ ಮಾಡ್ತೇವೆ.
ಆಯ್ತು, ಮಾಡಿದ್ರಲ್ಲ.
ಕೇಂದ್ರ ಸರ್ಕಾರದ ಹತ್ತು
ಆಯ್ತು, ನಾನು
ಹತ್ತೊಂಬತ್ತರಾಗ ತಿದ್ದುಪಡಿ ಆಗ್ಯದ.
ಪರ್ಸೆಂಟ್ ಈ ಸದನ ಸ್ವಾಗತ ಮಾಡಬೇಕಾಗುತ್ತೆ ದಯಮಾಡಿ.
ಮಾತಾಡಕ್ ಕೊಡಿ
ಆದ್ರೂ ಸಹಿತ ಅವರು ಹಂಗ ಮಾತಾಡ್ತಾರಂದ್ರೆ ಏನ್ ಹೇಳುದಿಲ್ಲ.
ಅಧ್ಯಕ್ಷ, ನನ್ ಮಾತಾಡಕ್ ಕೊಡಿ.
ಆಯ್ತು ಅಶೋಕ್ ಅವರು ಇಲ್ಲಿ.
ನೀವು ನೀವು ಬರೀ ಅದೇ ಸೈಡ್ ಮಾತಾಡಕ್ ಕೊಡ್ತೀರಿ, ನನಗೆ ದಯವಿಟ್ಟು ಮಾತಾಡಕ್ ಕೊಡಿ.
ಈ ಸದನ
ಅಲ್ಲ,
ಆಯ್ತು.
ಅಭಿನಂದನೆ ಸಲ್ಲಿಸ್ತದೆ.
ಎರಡೇ ಎರಡು ಮೂರು ನಿಮಿಷ ಅಷ್ಟೇ.
ಬಿಜೆಪಿ ಚಪ್ಪಾಳೆ ಹೊಡೆದಿಲ್ಲ ಗ್ಯಾರಂಟಿ.
ಅದಕ್ಕೆ ನಾನು
ಯತ್ನಾಳ್ ಪ್ರತಿಭಟನೆ.